ವೀಕ್ಷಕರೇ ನಮಸ್ಕಾರ. ಕಿವೀಸ್ ವಿರುದ್ದ ಗೆದ್ದರೂ ಕೂಡ ಮೋಸದ ಗೆಲುವು ಎಂದ ಪಾಕಿಸ್ತಾನ ದಿಗ್ಗಜರು. ಹೌದು ವೀಕ್ಷಕರೇ, ನಿನ್ನೆ ನ್ಯೂಜಿಲೆಂಡ್ ವಿರುದ್ಧ ಭಾರತ ತಂಡವು 44 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನವನ್ನು ಗಿಟ್ಟಿಸಿಕೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಪಾಕಿಸ್ತಾನದ ಪ್ರಮುಖ ದಿಗ್ಗಜರು ಇದೀಗ ಮೋಸದ ಗೆಲುವು ಎಂದು ಹೇಳಿದ್ದಾರೆ. ವೀಕ್ಷಕರೇ, ಇವರು ಮಾತನಾಡಿದ ಅಹಂಕಾರದ ಮಾತುಗಳನ್ನು ನೀವು ಕೇಳಿದರೆ ನೀವು ಕೂಡ ಸಿಡಿದೇಳುತ್ತೀರಿ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಈ ಅಪ್ಡೇಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಭಾರತೀಯ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಸೆಮಿಫೈನಲ್ನಲ್ಲಿ ಭಾರತ ತಂಡವು ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ಬೀಗುತ್ತದೆ ಎಂದರೆ ಪ್ರತಿಯೊಬ್ಬರೂ ಕೂಡ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಚಾಂಪಿಯನ್ಸ್ ಟ್ರೋಫಿಯ 12ನೇ ಪಂದ್ಯದಲ್ಲಿ ನಿನ್ನೆ ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ದುಬೈನ ಮೈದಾನದಲ್ಲಿ ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಭಾರತ ತಂಡವು 44 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿತು. ಹೌದು, team India ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ Shreyas Iyer ಅವರು ಮಿಂಚಿದರೆ, ಇತ್ತ ವೀಕ್ಷಕರೇ ಬೌಲಿಂಗ್ ವಿಭಾಗದಲ್ಲಿ Varun chakravarthy ಅವರು 5 ವಿಕೆಟ್ ಕಬಳಿಸುವ ಮೂಲಕ ನ್ಯೂಜಿಲೆಂಡ್ ತಂಡಕ್ಕೆ ಕುತ್ತಾದರು. ಹೌದು, Varun chakravarthy ಅವರು ಹಾಕಿದಂಥ 10 ಓವರ್ಸ್ಗಳಿಗೆ 42 ರನ್ಸ್ ನೀಡುವ ಮೂಲಕ 5 ವಿಕೆಟ್ ಕಬಳಿಸಿ ಮಿಂಚಿದರು. ವೀಕ್ಷಕರೇ, ಒಟ್ಟಾರೆಯಾಗಿ team India ತಂಡವು ಈ ICC champions ಟ್ರೋಫಿಯಲ್ಲಿ ಬಲಿಷ್ಠವಾಗಿ ಕಾಣುತ್ತಿದೆ. ಇನ್ನು ಮುಂಬರುವ ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲೂ ಕೂಡ ಭಾರತ ತಂಡವು ಗೆಲ್ಲುವ ತವಕದಲ್ಲಿದ್ದರೆ, ಇತ್ತ ವೀಕ್ಷಕರೇ ಪಾಕಿಸ್ತಾನ ದಿಗ್ಗಜರಿಗೆ ಭಾರತ ತಂಡದ ಗೆಲುವುಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಆಗುತ್ತಿದೆ. ಹೌದು, ನಿನ್ನೆಯ ಪಂದ್ಯ ಮುಗಿದ ಬಳಿಕ ಇವರು ಮಾತನಾಡಿದ ಅಹಂಕಾರದ ಮಾತುಗಳು ಇಲ್ಲಿವೆ. ವೀಕ್ಷಕರೇ, ಮೊದಲನೆಯದಾಗಿ ಮಾತನಾಡಿದ Wasim Akram ಅವರು ಈ ಬಗ್ಗೆ ಹೇಳಿದ್ದು, ಹೌದು, ಈ ಒಂದು ಪಂದ್ಯಾವಳಿಯಲ್ಲಿ ನಿಮಗೆ ಬುದ್ಧಿ ಮಾತ್ರ ಬರುವುದಿಲ್ಲ. ಈ ಒಂದು ಟೂರ್ನಿಯಲ್ಲಿ ಆಡಿದ 3 ಪಂದ್ಯಗಳಲ್ಲಿ ನೀವು ಸಂಪೂರ್ಣವಾಗಿ ಮೋಸ ಮಾಡಿ ಗೆದ್ದಿದ್ದೀರಿ ಮತ್ತು ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲೂ ಕೂಡ ಅಂಪೈರ್ಸ್ಗಳು ನಿಮ್ಮ ವಿರುದ್ಧ ಕಾಲ್ ಕೊಟ್ಟರು. ಹೌದು, ಮಿಚೆಲ್ ಬ್ರೆಸ್ವೆಲ್ ಅವರ ವಿಕೆಟ್ ಈ ಒಂದು ಪಂದ್ಯದಲ್ಲಿ ಇರಲಿಲ್ಲ. ಆದರೆ ಅಂಪೈರ್ಸ್ಗಳ ನಿರ್ಲಕ್ಷ್ಯಕ್ಕೆ ನ್ಯೂಜಿಲೆಂಡ್ ತಂಡವು ಬಲಿಯಾಗಬೇಕಾಯಿತು ಮತ್ತು ನಿಮಗೆ ಬುದ್ಧಿ ಇದ್ದಿದ್ದರೆ ಈ ರೀತಿಯಾದ ಮೋಸವನ್ನು ಮಾಡುತ್ತಿರಲಿಲ್ಲ. ನಿನ್ನೆಯ ಪಂದ್ಯದಲ್ಲಿ ನೀವು ಸಂಪೂರ್ಣವಾಗಿ ಮೋಸ ಮಾಡಿ ಗೆದ್ದಿದ್ದೀರಿ ಮತ್ತು ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ನಲ್ಲಿ ಖಚಿತವಾಗಿ ಆಸ್ಟ್ರೇಲಿಯಾ ತಂಡವೇ ಗೆದ್ದು ಬೀಗುತ್ತದೆ. ನಾನು ಬೆಟ್ ಮಾಡುತ್ತೇನೆ, 100% ಆಗಿ ಆಸ್ಟ್ರೇಲಿಯಾ ತಂಡವು ಈ ಒಂದು ಸೆಮಿಫೈನಲ್ನಲ್ಲಿ ನಿಮ್ಮ ವಿರುದ್ಧ ಗೆದ್ದು ಈ ಒಂದು ಟೂರ್ನಿಯಿಂದ ಹೊರಹಾಕುತ್ತದೆ. ನೋಡಿ, ಬೇಕಾದರೆ ನಮ್ಮ ವಿರುದ್ಧ ನೀವು ಬೆಟ್ ಕಟ್ಟಿ ತೋರಿಸಿ ಎಂದು Wasim Akram ಅವರು ಅಹಂಕಾರದ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ Shoaib Akhtar ಅವರು ಈ ಬಗ್ಗೆ ಹೇಳಿದ್ದು, ನಿಮಗೆ ಈ ಒಂದು ಟೂರ್ನಿಯಲ್ಲಿ ನಾಚಿಕೆಯೇ ಆಗುವುದಿಲ್ಲ. ಹೌದು, ನಿನ್ನೆಯ ಪಂದ್ಯದಲ್ಲಿ LBW wicket ಇರುವುದಿಲ್ಲ.
ಆದರೆ ಈ ಒಂದು ವಿಕೆಟನ್ನು ತೆಗೆದುಕೊಂಡು ನೀವು ಈ ಒಂದು ಪಂದ್ಯವನ್ನು ಗೆದ್ದಿರಿ. ಹೌದು, ಮಿಚೆಲ್ ಬ್ರೇಸ್ವೆಲ್ ಅವರು ಸ್ಟ್ರೈಕ್ನಲ್ಲಿದ್ದರೆ ಕೇನ್ ವಿಲಿಯಮ್ಸನ್ ಹಾಗೂ ಈ ಇಬ್ಬರು ಆಟಗಾರರು ಕೂಡಿ ಈ ಒಂದು ಪಂದ್ಯವನ್ನು ಗೆಲ್ಲಿಸಿಕೊಡುತ್ತಿದ್ದರು. ಆದರೆ ಮೋಸಕ್ಕೆ ನ್ಯೂಜಿಲೆಂಡ್ ತಂಡವು ಬಲಿಯಾಗಬೇಕಾಯಿತು ಮತ್ತು ಈ ಒಂದು ಟೂರ್ನಿಯಲ್ಲಿ 100% ಆಗಿ ನ್ಯೂಜಿಲೆಂಡ್ ತಂಡವೇ ಗೆದ್ದು ಬೀಗುತ್ತದೆ ಎಂದು ಪಾಕಿಸ್ತಾನ ದಿಗ್ಗಜನಾದ Shoaib Akhtar ಅವರು ಅಹಂಕಾರದ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ಪಾಕಿಸ್ತಾನ ದಿಗ್ಗಜರು ಅಹಂಕಾರದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಅಹಂಕಾರದ ಹೇಳಿಕೆಗಳ ಬಗ್ಗೆ ನಿಮ್ಮ ತಿರುಗೇಟುಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.